ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಮಂಗಳೂರಿನ ಪೊಲೀಸ್ನವರು ಮೊನ್ನೆ ದಿವಸ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಎಮ್ ಡಿ ಎಮ್ ಎ ಅಂತ ಡ್ರಗ್ಸನ್ನು ಹಿಡಿದಿದ್ದಾರೆ. ಬಹಳ ದಿವಸದಿಂದ ಇದನ್ನು ಟ್ರ್ಯಾಕ್ ಮಾಡಿಕೊಂಡು ಡೆಲ್ಲಿಯಿಂದ ಬರ್ತಕ್ಕಂಥದ್ದನ್ನು ಹಿಡಿದಿದ್ದಾರೆ. ಬಹುಶಃ ಇದು ಇಡೀ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಮೊತ್ತದ ಒಂದೇ ಬಾರಿ ಸಾವಿರಾರು ಕೋಟಿ ರೂಪಾಯಿದು ಹಿಡಿದಿದ್ದಾರೆ. ಆದರೆ ಒಂದೇ ಬಾರಿ ಇಷ್ಟೊಂದು ಮೊತ್ತದ ಡ್ರಗ್ಸನ್ನು ಹಿಡಿದಿರ್ತಕ್ಕಂಥ ಇದು ಇದೇ ಮೊದಲು. ಅದಕ್ಕೆ ನಾನು ಸದನಕ್ಕೆ ತಿಳಿಸ್ತಾ ಇದ್ದೇನೆ. ಜೊತೆಗೆ ಅವರಿಗೆ, ನಮ್ಮ ಅಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅಧ್ಯಕ್ಷರೇ,
ನಾನು ಕೂಡ ಎಷ್ಟು ಒಂದು ನಿಮಿಷ.
ಅಧ್ಯಕ್ಷರೇ, ನಾವು ಸಹ ಒಂದು ಅಭಿನಂದನೆ ಸಲ್ಲಿಸ್ತೇವೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಏನು ಯುವಕರನ್ನು ಬಲಿ ಪಡೀತಕ್ಕಂಥ ಒಂದು ಮಾದಕ ದ್ರವ್ಯದ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿಯ ಮೌಲ್ಯ ಇರತಕ್ಕಂಥ ಒಂದು ಮಾದಕ ವಸ್ತುವನ್ನು ಮಂಗಳೂರು, ವಿಶೇಷವಾಗಿ ಮಂಗಳೂರಿನ ಪೊಲೀಸರು ಬೆಂಗಳೂರಿಗೆ ಬಂದು ಆ ಮೂಲಕ ರಾಜ್ಯದಲ್ಲಿ ಅದರ ವ್ಯಾಪ ಜಾಲ ಎಲ್ಲಿ ಎಲ್ಲಿ ಇದೆ ಅದನ್ನು ಹುಡುಕಿ ಹುಡುಕಿ ಹಿಡಿದಿರ್ತಕ್ಕಂಥದ್ದಕ್ಕೆ ನಾನು ಮಂಗಳೂರಿನ ಜನತೆಯ ಪರವಾಗಿ ನಾನು ಅವರಿಗೆ ಇಲಾಖೆಯ ಪೊಲೀಸ್ ಅಧಿಕಾರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇದನ್ನು ಸ್ವಲ್ಪ ಪೊಲೀಸ್ ಇಲಾಖೆಯ ಮೂಲಕ ಇನ್ನಷ್ಟು ಕಾರ್ಯಪ್ರವೃತ್ತ ಹೆಚ್ಚು ಮಾಡಿದ್ರೆ ಒಂದು ರಾಜ್ಯವನ್ನೇ ಮಾದಕ ವ್ಯಸನ ಮುಕ್ತ ರಾಜ್ಯವನ್ನಾಗಿ ಮಾಡತಕ್ಕಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಗೆ ಪೊಲೀಸ್ ನಮ್ಮ ಮಾನ್ಯ ಗೃಹ ಸಚಿವರು ಇನ್ನಷ್ಟು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಮಾಡ್ತಾರೆ ಅನ್ನೋದು ಭರವಸೆ.
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಗೃಹ ಸಚಿವರು ಹೇಳಿದಂಗೆ ನಮ್ಮ ಕರ್ನಾಟಕ ರಾಜ್ಯದ ಮಂಗಳೂರು ಭಾಗದ ಪೊಲೀಸ್ ವ್ಯವಸ್ಥೆಯಲ್ಲಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಒಂದು ಒಳ್ಳೆ ಕಾರ್ಯಾಚರಣೆ ಮಾಡಿ ಆ ಮಾದಕ ವಸ್ತು ಡ್ರಗ್ಸ್ಗಳನ್ನ ಏನು ಆ ಜಾಲವನ್ನ ಕಂಡಿಡಿದು ಒಂದು ಉತ್ತಮ ಒಂದು ಕರ್ತವ್ಯವನ್ನ ನಿರ್ವಹಿಸಿ ಈ ಯುವಜನಾಂಗ ಇವತ್ತೇನು ಬಲಿಯಾಗ್ತಿರುವಂತ ಹಿನ್ನೆಲೆಯಲ್ಲಿ ಒಂದು ಮಹತ್ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಮಾನ್ಯ ಗೃಹ ಸಚಿವರು ಮತ್ತು ಆ ಸಿಬ್ಬಂದಿ ವರ್ಗದವರಿಗೆ, ಪೊಲೀಸ್ ಅಧಿಕಾರಿ ವರ್ಗದವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿ ರಾಜ್ಯದಾದ್ಯಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದನ್ನ ಪೂರ್ಣ ಇದನ್ನ ನಿಯಂತ್ರಣ ಮಾಡ್ತೀವಿ ಎಂಬತಕ್ಕಂಥದ್ದನ್ನು ಕೂಡ ನಿನ್ನೆ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಅದನ್ನು ಕೂಡ ಸ್ವಾಗತ ಮಾಡ್ತೇವೆ.
ಓಕೆ,
ಅದು ಕಟ್ಟುನಿಟ್ಟಿನ ಒಂದು ವ್ಯವಸ್ಥೆ ರಾಜ್ಯದಲ್ಲಿ ಆಗೋದ್ರ ಮೂಲಕ ಈ ದೇಶಕ್ಕೆ ಕರ್ನಾಟಕ ಒಂದು ಸಂದೇಶವನ್ನು ನೀಡಬೇಕು ಅಂತ ತಮ್ಮ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ನಾನು ಮುಗಿ
ಸಭಾಧ್ಯಕ್ಷರೇ, ಮೊನ್ನೆ ರಾತ್ರಿ ಎರಡು ತಿಂಗಳ ಹಿಂದೆ ನಮ್ಮ ನಮ್ಮ ಕ್ಷೇತ್ರ ನ್ಯಾಮತಿ ತಾಲೂಕಿನಲ್ಲಿ ಇಪ್ಪತ್ತೆಂಟು ಕೋಟಿ ರೂಪಾಯಿದು ದರೋಡೆ ಆಗಿತ್ತು ಬ್ಯಾಂಕು, ಬಂಗಾರ ಮತ್ತು ಹಣ. ಎರಡು ತಿಂಗಳ ಪೊಲೀಸ್ ಪ್ರಯತ್ನ ಮಾಡಿ ಮೊನ್ನೆ ರಾತ್ರಿ ಹಿಡ್ಕೊಂಬಂದಾಗ ಆ ಪೊಲೀಸ್ನ ಮೇಲೆ ಅವನು ಮುಚ್ಚಾದಾಗ ಗುಂಡಿಂದ ಹೊಡೆದ್ಬಿಟ್ಟು ಅವರು ಈಗ ಅರೆಸ್ಟ್ ಮಾಡಿಬಿಟ್ಟು ಏಳು ಜನ ಕಂಡುಹಿಡಿದ್ದಾರೆ.
ಆಯ್ತು, ಬರ್ತೇನೆ. ಆಯ್ತು, ಈಗ ಮಾತಾಡ.
ಅದಕ್ಕೋಸ್ಕರ ಇಲಾಖೆಗೆ ಮತ್ತು ನಮ್ಮ ಸಿಬ್ಬಂದಿಗೆ ತಮ್ಮ ಮೂಲಕ ಅಭಿನಯ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಆಯ್ತು. ಈಗ ಅದೇ ಹೋಮ್ ಮಿನಿಸ್ಟರ್ ಹೇಳಿದ.
ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸು ದಕ್ಷ ಪೊಲೀಸಕ್ಕೆ ಒಂದು ಹೆಗ್ಗಳಿಕೆ ಮತ್ತು ಪ್ರಶಂಸನೀಯ ಕೂಡ. ಯಾಕಂದ್ರೆ ಇವತ್ತು ಮಂಗಳೂರು ಭಾಗದ ಕೆಲಸ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ತಮ್ಮ ಜೀವದ ಹಂಗನ್ನು ತೊರೆದು, ಯಾಕಂದ್ರೆ ಡ್ರಗ್ ಮಾಫಿಯಾ ಅಂದ್ರೆ ಅವ್ರಿಗೆ ಬಹಳ ಇಂಪ್ರೆಸ್ ಇರ್ತದೆ, ಹಾಗಾಗಿ ಅಂತವರನ್ನ ಇವತ್ತು ಹಿಡಿದಿದ್ದಾರೆ.
ಶಾರ್ಟ್ ಅಭಿನಂದನೆ ಸಲ್ಲಿಸಿ.
ಇಡೀ ಜಾಲ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಕೂಡ ಇದೆ ಇದೆ ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಸರ್ಕಾರದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಅಲ್ಲ, ಚರ್ಚೆ ಬೇಡದೆ ಇಲ್ಲಿ. ಓಕೆ, ನಾನು ಬಹುಶಃ ಇಡೀ ಕಿರೀಕ ತೊಂದ್ರೆ ಸಾಕು, ಈಗ ಎಲ್ಲ ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ, ಒಂದೇ ಲೈನ್ ಅಲ್ಲಿ
ಮಾನ್ಯ ಅಧ್ಯಕ್ಷರೇ, ಒಂದು ಸರ್ ಒಂದ್ ನಿಮಿಷ, ನಾ
ಮಾನ್ಯ ಅಧ್ಯಕ್ಷರೇ,
ಬಿಡಿ.
ಒಂದ್ ಸೆಕೆಂಡ್.
ಇಲ್ಲ ಇಲ್ಲ ಇಲ್ಲ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರುಗಳ ಸಲಹೆಯನ್ನೆಲ್ಲ ತೆಗೆದುಕೊಂಡು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲೇ ಹೇಳಿದ್ದಾರೆ, ನಮಗೆ ಈ ಡ್ರಗ್ಸ್ ಬಗ್ಗೆ ಝೀರೋ ಟಾಲರೆನ್ಸ್, ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಇದನ್ನು ಟಾಲರೇಟ್ ಮಾಡೋದಿಲ್ಲ, ಇದರ ಬಗ್ಗೆ ಒಂದು ಯುದ್ಧವನ್ನೇ ಸಾರ್ತೇವೆ ಅಂತಕ್ಕಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ. ಅದರ ಪ್ರಕಾರ ಇಲಾಖೆಯಲ್ಲಿ ಈಗಾಗಲೇ ಕೆಲಸ ನಡೀತಾ ಇದೆ. ಹಾಗಾಗಿ ಮಾನ್ಯ ಸದಸ್ಯರುಗಳ ಸಲಹೆಯನ್ನು ತಗೊಂಡು ಇನ್ನಷ್ಟು ತೀವ್ರವಾಗಿ ಡ್ರಗ್ಸ್ ಬಗ್ಗೆ ಕ್ರಮವನ್ನು ನಾವು ಇಡೀ ರಾಜ್ಯದಲ್ಲಿ ತಗೊಳ್ತೇವೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ವಿಜಯ್ ವಿಜೇಂದ್ರ ಹೇಳ್ತಾನೆ,
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಗೃಹ ಸಚಿವರು ಉಲ್ಲೇಖ ಮಾಡಿರೋ ಹಾಗೆ ಮಾಡಿರೋ ಹಾಗೆ ನಿನ್ನೆ ದಿನ ಇನ್ನು ಮಂಗಳೂರಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕಾರ್ಯಾಚರಣೆಯಿಂದ ಸುಮಾರು ಎಪ್ಪತ್ತೈದು ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಡ್ರಗ್ಸ್ ಸೀಸ್ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಅಧಿಕಾರಿಗಳು ಅಭಿನಂದನಾರ್ಹರು.
ಚರ್ಚೆ ಬೇಡ, ಮುಗಿಸುವ.
ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ವಿಚಾರ ಈ ಸಂದರ್ಭ ನಾನು ಮಾನ್ಯ ತಮ್ಮ ಮುಖೇನ ಗೃಹ ಸಚಿವರ ಗಮನಕ್ಕೆ ತರ್ತಕ್ಕಂಥದ್ದು, ಇವತ್ತು ರಾಜ್ಯದಲ್ಲೇ ತಾಲೂಕು ಮಟ್ಟಕ್ಕೂ ಕೂಡ ಡ್ರಗ್ ಜಾಲ ಹರಡಿರ್ತಕ್ಕಂಥದ್ದು. ಹಾಗಾಗಿ ನಾನು ಒಂದು ಏನ್ ಡ್ರಗ್ಗಳು ಸೀಸ್ ಆಗ್ತದೆ ಅದ್ ಮತ್ತೆ ಆ ಪೊಲೀಸ್ ವ್ಯವಸ್ಥೆನಲ್ಲಿ ಮರು ಮಾರಾಟ ಆಗ್ತಕ್ಕಂಥದ್ದು ಕೂಡ ನಾವು ಕೇಳ್ತಾ ಇದ್ದೇವೆ. ಸೊ ಎಷ್ಟು ಸೀಸ್ ಆಗಿದೆ ಅನ್ನೋದು ಎಷ್ಟು ಮುಖ್ಯನೋ, ಆ ಸೀಸ್ ಆಗಿರ್ತಕ್ಕಂಥ ಡ್ರಗ್ಗಳು, ಡ್ರಗ್ಸ್ ಏನಿದೆ ಅದು ಏನಾಗ್ತದೆ, ಅದನ್ನ ನಾಶ ಮಾಡ್ತಾರ, ಅದನ್ನು ಕೂಡ ಗಮನಿಸಬೇಕು ಅಂತೇಳಿ ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೂಲಕ ನಾನು ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೇನೆ.
ಓಕೆ, ಚರ್ಚೆ ಸರಿ.
ಅಧ್ಯಕ್ಷ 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 ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷ, ಒಂದೇ ಒಂದೇ ಒಂದ್ ನಿಮಿಷ ಅಧ್ಯಕ್ಷ.
ಈಗ ನಾನು ಬಹುಶಃ ನಾನು ಕೂಡ ಎಲ್ಲ ಎಲ್ಲ ಬೇರೆ ಎಲ್ಲ ಚರ್ಚೆ ಮಾಡಿ ಆಗುದು. ಇದು ನೋಡಿ, ಮತ್ತೆ ಎಲ್ಲ ಚರ್ಚೆ ಮಾಡ್ಲಿಕ್ಕಿದ್ದಾರೆ, ಎಲ್ಲ ಒಂದೇ ಹಾಗೆಲ್ಲ ಅರ್ಥ ಆಗದೆ ಶಾಸಕರು ಅರ್ಥ ಮಾಡಿ ಅಲ್ಲಿ ಕೋನರೆಡ್ಡಿ ಮಾತಾಡ್ಲಿಕ್ಕಿತ್ತು, ಎಲ್ಲ ಇದೇ ಸಂಬಂಧ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದೇ ಒಂದ್ ಮಾತು ಒಂದೇ ಒಂದ್ ಮಾತು ಹೇಳ್ತೀನಿ ಅಧ್ಯಕ್ಷ. ಅದಕ್ಕೆ ಸಂಬಂಧಪಟ್ಟಾಗೆ ಇಷ್ಟೊತ್ತು ಮುಗಿಸ್ಬಿಡ್ತಾ ಇದ್ದೆ ಇಷ್ಟೊತ್ತು ಮುಗಿಸ್ಬಿಡ್ತಾ ಇದ್ದೆ.
ಅಲ್ಲ ಅಲ್ಲ, ನಾವು ಕೊಡ್ಲಿಲ್ಲ
ಮಂಗಳೂರ ಡ್ರಗ್ ಮಾಫಿಯಾನ ನಮ್ಮ ಪೊಲೀಸ್ನವರು ಯಶಸ್ವಿಯಾಗಿ ನನ್ನ ಕಾರ್ಯಾಚರಣೆ ಮಾಡಿದ್ದಾರೆ ಅಧ್ಯಕ್ಷ. ನನ್ನ ಕ್ಷೇತ್ರದಲ್ಲಿ ಒಂದು ಮೂರು ಯೂನಿವರ್ಸಿಟಿ ಇದೆ, ಅಲ್ಲ ಮೂರು ಯೂನಿವರ್ಸಿಟಿ ಇದೆ, ಕ್ರೈಸ್ಟ್ ಯೂನಿವರ್ಸಿಟಿ, Acharya university, Saptagiri ಯೂನಿವರ್ಸಿಟಿ ಅಂತ.
ಅಲ್ಲ ನೋಡಿ, ಚರ್ಚೆ ಇದರ ಬಗ್ಗೆ ಮಾತಾಡಿ. ಅದು ನಮ್ಮಲ್ಲಿ ಇದೆ ಬಾರೆ, ನಿಮ್ಮಲ್ಲಿ ಮಾತ್ರ ಅಲ್ಲ.
ಅಲ್ಲಿ ದೇಶದ ಮೂಲೆ ಮೂಲೆಯಿಂದ ಬಂದು ಯುವಕರಿದ್ದಾರೆ. ದಿನ ಬೆಳಗ್ಗೆ ದಿನ ಬೆಳಗ್ಗೆ ದಿನ ದಿನ ಬೆಳಗ್ಗೆ ಅಧ್ಯಕ್ಷ ದಿನ ಬೆಳಗ್ಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ.
ಆಯ್ತು, ಚರ್ಚೆ ಮಾಡೋ ಮಾಡಿ. ಈಗ ಯಾಕೆ ನೋಡಿ, ಅದನ್ನ ನಾನು ಹೇಳುವಂಥದ್ದು. ಆಯ್ತು, ಈಗ ಇದರ ಬಗ್ಗೆ ಚರ್ಚೆ ಬೇಡ, ಅದಕ್ಕೆ ಸಪರೇಟ್ ಸಮಯಾವಕಾಶ ಕೊಡ್ತೇವೆ ಚರ್ಚೆ ಮಾಡ್ಲಿಕ್ಕೆ.
ಇದೇ ಡ್ರಗ್ ವಿಷಯ, ಬೇರೆ ವಿಷಯ ಇಲ್ಲ.
ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ಲಿಕ್ಕಿದೆ.
ಅದನ್ನು ಬೆಂಗಳೂರು ಪೊಲೀಸ್ನವ್ರನ್ನು ಸ್ವಲ್ಪ ಎಚ್ಚೆತ್
ಈಗ ಜಿಲ್ಲೆ ಅಭಿನಂದನೆ ಸಲ್ಲಿಸಿದ್ದಾರೆ, ಈಗ ಚರ್ಚೆ ಬೇಡ.
ಅಧ್ಯಕ್ಷ, ಬೆಂಗಳೂರು ಪೊಲೀಸ್ನವ್ರನ್ನು ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀನಿ.
ನೋಡಿ, ನೀವು ಮತ್ತೆ ಅದನ್ನೇ ಹೇಳ್ತೀರಲ್ಲ, ಈಗ ಚರ್ಚೆ ಬೇಡ, ನಿಮ್ಗೆ ಚರ್ಚೆಗೆ ಸಮಯಾವಕಾಶ ಕೊಡು, ಆಗ ನೀವು ಚರ್ಚೆ ಮಾಡಿ.
ಬೆಂಗಳೂರು ಪೊಲೀಸ್ನವರು ಸ್ವಲ್ಪ ಎಚ್ಚೆತ್ಕೊಂಡ್ರೆ ಹೊರದೇಶದಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡೋ ಯುವಕರಿಗೆ ಅನುಕೂಲ ಆಗ್ತದೆ.
ಆಯ್ತಾ, ಮತ್ತೆ ಮತ್ತೆ. ಯಾಕೆ ಮಾತಾಡ್ತೀರಿ? ಆಯ್ತು, ಎಲ್ಲರಿಗೂ ಗೊತ್ತಿದೆ ವಿಚಾರವನ್ನು, ತಾವು ಸ್ವಲ್ಪ ಕೂತ್ಕೊಳ್ಳಿ ಈಗ.
ನಾನು ಇಷ್ಟೊತ್ತು ಮುಗಿಸ್ತಾ ಇದ್ದೆ, ನೀವೇ ಮಾತಾಡ್ತಿದ್ದೀರಾ.
ಆಯ್ತು, ನಾನೇ ಮಾತಾಡ್ಬೇಕಲ್ಲ, ಮತ್ತೆ ನೀವು ಮಾತಾಡುದಾ?
ಅಲ್ಲ ಅಧ್ಯಕ್ಷೆ, ನಾನು ಬೆಂಗಳೂರಿಗೂ ಸ್ವಲ್ಪ ಗಮನ ಕೊಡಿ.
ನಾನು ಹೇಳಿದ ಮಾತ್ರ ನೀವು ಮಾತಾ ಆಯ್ತು, ಈಗ ಚರ್ಚೆ ಬೇಡ ಅಂತ ಹೇಳಿದ್ದೇನಲ್ಲ, ಯಾಕೆ ನೀವು ಚರ್ಚೆ ಮಾಡ್ತೀರಿ?
ಬೆಂಗಳೂರಿನಲ್ಲಿ ದೊಡ್ಡ ಮಾಫಿಯಾ ಇದೆ, ಇದು ಬೆಂಗಳೂರಿನ ಸುತ್ತಲೂ ದೊಡ್ಡ ಮಾಫಿಯಾ ಇದೆ.
ಅದನ್ನ ನಾನು ಹೇಳಿ ನೋಡಿ, ಚರ್ಚೆ ಮಾಡ್ಬೇಕು. ನೀವೀಗ ಅಭಿನಂದನೆ ಸಲ್ಲಿಸಿದ್ದೀರಿ, ಮುಂದೆ ಏನ್ ಬೇಕು ಅದನ್ನೆಲ್ಲ ರೈಟಿಂಗ್ ಅಲ್ಲಿ ಕೊಡಿ.
I T B T ಕಂಪನಿಯವರು, ಬೇರೆ ಬೇರೆಯವರು ಎಲ್ಲ ಬಂದಿಲ್ಲಿ ಇದಕ್ಕೆ ಮಾರೋಗಿದ್ದಾರೆ.
ಅರ್ಧ ಗಂಟೆ ಅರ್ಧ ಗಂಟೆ ಚರ್ಚೆ ನಾವು ಇದಕ್ಕೆ ಇಟ್ಟಿದ್ದೇವೆ, ಅರ್ಧ ಗಂಟೆ ಚರ್ಚೆ ಇಟ್ಟಿದ್ದೇವೆ.
ಈ ಬೆಂಗಳೂರಿನ ಪೊಲೀಸ್ನವ್ರಿಗೂ ಸ್ವಲ್ಪ ಒತ್ತು ಕೊಡಿ ಅಂತೇಳಿ ಮಾನ್ಯ ಗೃಹ ಸಚಿವರನ್ನ ಒತ್ತಾಯ ಮಾಡ್ತೀನಿ.
ಅರ್ಧ ಗಂಟೆ ಚರ್ಚೆ ಇಟ್ಟಿದ್ರೆ ಅವತ್ತು ಮಾತ್ರ ಮಾಡಿ. ನೀವು ಚರ್ಚೆ ಮಾಡ್ಲಿಕ್ಕೆ ಯಾರು ಮಾತಾಡುದಿಲ್ಲ, ಈಗ ಒಮ್ಮೆ ಮಾತಾಡ್ತೀರಿ. ಈಗ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ, ಬಹುಶಃ ಇವತ್ತು ನಮ್ಮ ಸರ್ಕಾರದ ಪೊಲೀಸ್ ಇಲಾಖೆಯವರು ಇವತ್ತು ಇಷ್ಟು ದೊಡ್ಡ ಮಟ್ಟದ ಆ ಒಂದು ಡ್ರಗ್ ಮಾಫಿಯಾವನ್ನು ಭೇದಿಸಿ, ಅದು ಕೂಡ ನಾನು ಮಂಗಳೂರಿನ ಪೊಲೀಸ್ನ ಎಲ್ಲ ಅಧಿಕಾರಿ ಮತ್ತು ಆ ಸಿಬ್ಬಂದಿ ವರ್ಗದವನ್ನು ಕೂಡ ತಳಮಟ್ಟದ ಕೆಲಸ ಮಾಡಿದ್ದಾರೆ, ಎಲ್ಲ ಪ್ರಮಾಣ ಅಭಿನಂದಿಸ್ತೇನೆ. ಯಾಕೆ ಮಂಗಳೂರಿನಿಂದ ಬಂದ ಈ ಒಂದು ದಿವಸದ ಆದಂತಲ್ಲ, ಹಲವಾರು ಸಮಯ ಅತ್ಯಂತ ತಾಳ್ಮೆಯಿಂದ ಮತ್ತು ಅತ್ಯಂತ ಬದ್ಧತೆಯಿಂದ. ಯಾಕೆ ಫಸ್ಟ್ ಅದು ಹದಿನೈದು ಗ್ರಾಮಿಂದ ಪ್ರಾರಂಭ ಆಗಿ ಆರೂವರೆ ಕೆ ಜಿಯಿಂದ ಪ್ರಾರಂಭ ಆಗಿ ಮೂರನೇ ಹಂತದಲ್ಲಿ ಇವತ್ತು ಆ ಮೂಲ ಎಲ್ಲಿದೆ ಅಂತ ಹಿಡಿದಿಟ್ಟಿದ್ದಾರೆ. ಅದಕ್ಕಾಗಿ ಎಂದು ಬಾಚ ಮಂಗಳೂರು ಕಡೆ ಜಾಸ್ತಿ, ಮಂಗಳೂರು ಕಡೆ ಜಾಸ್ತಿ. ಬಹುಶಃ ನಿಮ್ಗೆಲ್ಲ ಸ್ಪಷ್ಟ ಆಗುತ್ತೆ, ಈಗ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಅಲ್ಲಿಂದ ಇವತ್ತು ಸ್ಪ್ಲಿಟ್ ಆಗ್ತದೆ ಅಂತ ಹೇಳಿ ನಾನು ಬಹುಶಃ ನಿಮ್ಮೆಲ್ಲ ಅಭಿನಂದಿಸಿಕೊಂಡು ಮತ್ತು ಆ ಪೊಲೀಸ್ನ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳನ್ನು ಅಭಿನಂದಿಸಿಕೊಂಡು ನಾನು ಬಹುಶಃ ಇದು ಎಲ್ಲಿಂದ ಈಗ ಡೆಲ್ಲಿಯಿಂದ ಇದು ಬರಬೇಕಾದ್ರೆ ಅಲ್ಲೇ ಏರ್ಪೋರ್ಟ್ನಲ್ಲಿ ಇದು ಒಲ ಸಂಚು ನಡೆಸಿಕೊಂಡೇ ಒಳ ಒಪ್ಪಂದ ಮಾಡಿಕೊಂಡೇ ನಿಗದಿತವನ್ನು ನಡೀತದೆ. ಮತ್ತು ಇಲ್ಲಿ ಬಂದು ಇಲ್ಲಿ ಯಾರ್ಯಾರು ಅದು ಪೆಡ್ಲರ್ ಇದ್ದಾರೆ, ಸೊ ಸಂಪೂರ್ಣವಾಗಿ ಸ್ಟಾರ್ಟಿಂಗ್ ಎಂಡ್ ತನಕ ಈ ಕೇಸನ್ನು ಹಿಡ್ಕೊಂಡು ಹೋಗಿ ಒಂದು ಅಂತಿಮ ತಾರ್ಕಿಕ ಅಂತ ಅಂತಂದ್ರೆ ಇನ್ನು ಪೆಡಲ್ ಮಾಡೋರಿಗೆ ಕೂಡ ಸ್ವಲ್ಪ ಪೆಲ್ಲ ಹೆದರಿಕೆ ಆಗ್ತದೆ. ಬಹುತೇಕದಲ್ಲಿ ಇದನ್ನು ನಮಗೆ ನಿಭಾಯಿಸಲಿಕ್ಕೆ ಸಾಧ್ಯವಾಗುವಂತ ಕೆಲಸ ಮಾಡಿಕೊಂಡು ಬಹುಶಃ ನಿನ್ನೆ ತಾನೇ ಆ ಟಾಲ ಝೀರೋ ಟಾಲರೆನ್ಸ್ ಬಗ್ಗೆ ತಾವು ಹೇಳಿದ್ದೀರ, ಇದಕ್ಕೆಲ್ಲ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಇಡೀ ಸದನ ಅದಕ್ಕೆ ಸಹಕಾರ ಕೊಡ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸಿ ಮಾನ್ಯ ಮುಖ್ಯಮಂತ್ರಿಗೆ ಉತ್ತರವನ್ನು ಕೊಡಬೇಕು. ರಾಜ್ಯಪಾಲರ ಭಾಷಣ ಸಂಬಂಧ ಉತ್ತರ ಕೂತ್ಕೊಂಡು ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ.